ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇಡೀ ನಮ್ಮ ರಾಯಚೂರು, Koppal, Ballari ಜಿಲ್ಲೆ, ರಾಯಚೂರು ಸಂಬಂಧಪಟ್ಟಂತ ಒಂದು ಇದು. ಅಧ್ಯಕ್ಷ, ಏನಾಗಿದೆ, ಈ ತುಂಗಭದ್ರಾ ನದಿಗೆ ಜಲಾಶಯದಲ್ಲಿ ಸುಮಾರು 330ಕ್ಕೂ 25 30 TMC ನೀರು ತುಂಬಲಿಕ್ಕೆ ಕಷ್ಟ ಆಗಿ ಹೂಳು ತುಂಬ್ಕೊಂಡ್ಬಿಟ್ಟಿದೆ. ಹಿಂದೆ ಎಲ್ಲ ಸರ್ಕಾರಗಳು ಅದನ್ನ ಯಾವ ರೀತಿ ಎತ್ತಬಹುದು, ಏನಾದ್ರು ಸಾಧ್ಯನಾ ಅಂತೇಳಿ ಒಂದು ಪ್ರಯೋಗ ಎಲ್ಲ ಮಾಡಿದ್ದಾರೆ. ಸೊ ನನಗೆ ನನ್ನ ರಿಪೋರ್ಟ್ಸ್ ನಮ್ಮ ಅಧಿಕಾರಿಗಳು, ಒಂದ್ ನಿಮಿಷ ರವಿ ಅವರೇ, ನಿಮ್ದೇನು ಪ್ರಶ್ನೆ ಇದೆಯಾ?
ಇಲ್ಲ, ಭೋಜೇಗೌಡ ಮಾತಾಡೋದು.
ಓಕೆ, ಅವರವರು
ಹಂಗ ಭೋಜೇಗೌಡ ಸುಮ್ಕುಂದಾಗಿದೆ.
ಅಧ್ಯಕ್ಷರೇ, ಇದು ಎಲ್ಲ ರೈತರಿಗೆ ತನಿಖೆ ಅಂತೂ ಆಗಿದೆ, ಟೆಕ್ನಿಕಲ್ ರಿಪೋರ್ಟ್ಸ್ ಆಗಿದೆ. ಅದು ಬೋರ್ಡು ತಮಿಳುನಾಡು, ಇದು ಆಂಧ್ರ, ತೆಲಂಗಾಣ, ಕರ್ನಾಟಕ ಮೂರು ಜನ ಸೇರಿ ಬೋರ್ಡ್ ಇದೆ. ನಾವು ಮಾಡಿದೀವಿ, ಅವರು ಮಾಡಿದ್ದಾರೆ. ಈ ಹೂಳನ್ನ ತೆಗೆದು ಎಲ್ಲಿ ಹೂಳಾಕೋದು, 30 TMC ನೀರೊಂದು ಹೂಳು ಎಲ್ಲಿ ಹಾಕೋದು, ಇದು ಒಂದು ದೊಡ್ಡ ಸಂದರ್ಭ. ಅದ್ರ ಎಕನಾಮಿಕ್ಸ್ ವರ್ಕೌಟ್ ಆಗೋದಿಲ್ಲ ಅನ್ನೋದು ಒಂದು ಬಂದಿದೆ. ನಾವು ಲಾಸ್ಟ್ ಟೈಮ್ ಬಜೆಟ್ ಅಲ್ಲೂ ಕೂಡ ಇದನ್ನ ನವಿಲಿ ಬಗ್ಗೆ ಮಾಡ್ತೀವಿ ಅಂತೇಳಿ ಒಂದು ಪ್ರಸ್ತಾವನೆಯನ್ನು ಕೊಟ್ಟಿದ್ದೆ. ಅದು ಒಂದು ತನಿಖೆ ಮಾಡಿದೆ. ಇಡೀ Koppalದಲ್ಲಿ ಸುಮಾರು ಅದೆಷ್ಟೋ ಸಾವಿರ ಎಕರೆ, 15,000 ಎಕರೆ ಜಮೀನನ್ನ ಹೊಸದಾಗಿ ಅಕ್ವಿಷನ್ ಮಾಡಿ ಮಾಡಬೇಕಾಗ್ತದೆ. ಅದೆಲ್ಲ ಒಂದು DPR ಕೂಡ ನಾವು ರೆಡಿ ಮಾಡಿದ್ದೀವಿ. ಈ ಪ್ರಪೋಸಲ್ನ ತುಂಗಭದ್ರಾ ಡ್ಯಾಮ್ ಬೋರ್ಡ್ಗೂ ಕಳಿಸಿದೀವಿ, ಮೂರು ಸ್ಟೇಟ್ಗೂ ಕಳಿಸ್ಕೊಟ್ಟಿದ್ದೀವಿ. ಇದಾದ ಮೇಲೆ ಏನಾಗಿದೆ, ಇನ್ನೊಂದು ಪ್ರಪೋಸಲ್ ಕೆಲವು ಟೆಕ್ನಿಕಲ್ ಟೀಮ್ ಬಂದಿದೆ. ಮೊನ್ನೆ ಅವ್ರು ಹೇಳ್ದಂಗೆ ಬಸವನಗೌಡ ಆದಾಗೆ ಒಂದು ಇದನ್ನ ಓಪನ್ ಆಗ್ಬಿಟ್ಟಿತ್ತು ಗೇಟು. ತಕ್ಷಣ ನಾವೇನೋ ಎಲ್ಲ ಕಾಂಟ್ಯಾಕ್ಟ್ ಮಾಡಿ, ನಾನು ಇಮಿಡಿಯೇಟ್ ನೆಕ್ಸ್ಟ್ ಡೇನೆ ಹೋಗಿ ಆಫೀಸರ್ಸ್ ಎಲ್ಲ ಕರೆಸಿ ಮಾಡಿ, ಆ ಕನ್ನಯ್ಯ ನಾಯ್ಡು ಅಂತ ಒಬ್ರಿದ್ರು, ಅವ್ರನ್ನ ಕರೆಸಿಸಿ ಅವರು ಒಂದು ಮಾಡಿ, ನಾನು JSW ಮಾತಾಡಿ, ಅದ್ಯಾವುದೋ ಇನ್ನೊಂದು ಸ್ಟೀಲ್ ಕಂಪ್ನಿಗೆ ಮಾತಾಡಿ, 3-4 ಮಾಡಿ, ಪಾಪ ಒಂದು ವಾರಕ್ಕೇನೆ ಅವರು ಗೇಟ್ ನ ಮಾಡ್ಕೊಟ್ಬಿಟ್ಟು ಕೊನೆಗೆ ಆ ನೀರ್ನ ನಿಲ್ಲಿಸೋ. ನನಗೆ ಇದು ಇಂಪಾಸಿಬಲ್ ಅನ್ನೋದನ್ನ ಅದು ಏನೋ ಒಂದು ಅವರ ರೈತರ ಒಂದು ಭಾವನೆ, ಅವ್ರು ನಾನು ಹೋಯ್ತು ಅನ್ಕೊಂಡಿದ್ದೆ. ಆ ಡ್ಯಾಮು ಅಳ್ಳಾಡ್ತಿತ್ತು ನಾನು ಹೋದಾಗ, ಆ ಪರಿಸ್ಥಿತಿ ಇತ್ತು, ಏನಾಗ್ತದೋ ಅಂತ ನಮಗೂ ಭಯ ಆಗ್ತದೆ. ಈಗ ನೆಕ್ಸ್ಟ್ ಏನಾಗಿದೆ ಅಂತ ಅಂದ್ರೆ ಅಧ್ಯಕ್ಷರೇ, ಇದು ಒಂದು ಆ ಪ್ರಪೋಸಲ್ ಇದೆ. ಎರಡನೇ ಪ್ರಪೋಸಲ್ ಒಂದು ಈಗ ನಮ್ಮ ಆಫೀಸರ್ಸ್ ಒಂದು ಕೊಟ್ಟಿದ್ದಾರೆ, ಡ್ಯಾಮ್ ಇಲ್ಲದೆ ಮಾಡಕ್ ಸಾಧ್ಯನಾ ಅನ್ನೋದು ಒಂದು ಬೇರೆ ತರ ನೀರನ್ನ ಉಪಯೋಗಿಸ್ಕೊಳ್ಳಿಕ್ ಮಾಡಿದ್ದಾರೆ. ನಾನು ಆಂಧ್ರ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡಿದೆ, ನಂಗೊಂದು ಟೈಮ್ ಕೊಡಿ, ಲೆಟರ್ ಬರ್ದಿದ್ದೀನಿ, ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. ತೆಲಂಗಾಣ CM ಹತ್ರ ಮಾತಾಡಿದ್ದೀನಿ, ನಮ್ಮ ತೆಲಂಗಾಣ ಉತ್ತಮ್ ರೆಡ್ಡಿ ಅವರು ಮಾತಾಡಿದ್ವಿ. ನಾವು ರಾಜಸ್ಥಾನದಲ್ಲಿ ನಮ್ಮ ಸೆಂಟ್ರಲ್ ಯೂನಿಯನ್ ಮಿನಿಸ್ಟರ್ ಒಂದು ಮೀಟಿಂಗ್ ಕರೆದಿದ್ರು. ಅಲ್ಲಿ ನಾನು, ಆಂಧ್ರ ಮಿನಿಸ್ಟ್ರು, ತೆಲಂಗಾಣ ಮಿನಿಸ್ಟ್ರು ಮೂರು ಜನನು ಸೇರಿ ಒಂದು ಮೀಟಿಂಗ್ ಮಾಡಿದ್ವು. ಅದ್ ಮಾಡಿ ಅವ್ರ ಎದುರುಗಡೆನೆ ನಾನು ಆ ಚೀಫ್ ಮಿನಿಸ್ಟರ್ಗೂ ಮಾತಾಡಿದ್ದೀನಿ, ನಂಗೊಂದು ಟೈಮ್ ಕೊಡಿ, ನಾವು ಬಂದು ಒಂದು ಪ್ರೆಸೆಂಟೇಷನ್ ಇದೆ ನಿಮ್ಮ ಹತ್ರ ಮಾತಾಡ್ತೀವಿ, ಆಮೇಲೆ ಬೋರ್ಡ್ ಸಬ್ಜೆಕ್ಟ್ ಏನ ಅಂತ ಹೇಳಿದೆ.
ಅವರು I come back ಅಂತ ಹೇಳಿದ್ದಾರೆ. ಸೊ ಅದಾದ್ರೆ ಬಹುಶಃ ಎರಡು ಪ್ರಪೋಸಲ್ ಅವ್ರ ಮುಂದೆ ಇಟ್ಟಿರ್ತೀವಿ ನಾವು. We are committed. ಇದು ಹೊಸ ಪ್ರಪೋಸಲ್ ಏನಪ್ಪಾ ಅಂತಂದ್ರೆ, ನೇರವಾಗಿ ಪಂಪ್ ಮಾಡಿ ಹಾಕಂತ ಒಂದು ನೀರಂತದ್ದು. ಅವ್ರಿಗೂ ಬೆನಿಫಿಟ್ ಇದೆ. 30% ಅವ್ರಿಗೆ ಬೆನಿಫಿಟ್ ಇದೆ, 70% ನಮ್ಗೆ, 75 30, 65 35 ಇದೆ. ಸೊ ಸರ್ಕಾರ ಇದ್ರ ಬಗ್ಗೆ ಬರುಬಾಚು ಮಾಡ್ತದೆ. ನನಗೆ ಇವ್ರು ಆಂಧ್ರ ಚೀಫ್ ಮಿನಿಸ್ಟರ್ ಟೈಮ್ ಕೊಟ್ಟ ತಕ್ಷಣ ನಾನೇ ಅಲ್ಲಿಗೆ ಹೋಗ್ತೀನಿ. ನಾನೇ ಹೋಗಿ ಅವ್ರ ಹತ್ರ ಮಾತಾಡಿ, ಇದ್ರ ಬಗ್ಗೆ ಕಾಳಜಿ ಇದೆ. ಬೋಸರಾಜ್ ಅವರು ಮತ್ತು ಬೇರೆ ಆ ಭಾಗದ ಶಾಸಕರೆಲ್ಲ ನನಗೆ ಬೆನ್ನತ್ತಿದ್ದಾರೆ. ಸುಮಾರು ಒಂದು 10 ಸತಿ ಬೋಸರಾಜ್ ಮಾಡಿದ್ರೆ. ನಾನು ಇವರು ಕೂಡ ಮೊನ್ನೆ ರೀಸೆಂಟ್ ಆಗಿ ಹೋಗಿ ಪಾಟೀಲ್ರನ್ನ ಹೋಗಿ ಭೇಟಿ ಮಾಡ್ಕೊಂಡ್ ಬಂದು, ಸೋಮಣ್ಣವ್ರನ್ನು ಕರ್ಕೊಂಡು ಹೋಗಿದ್ರು, ಜೊತೆಗೆ ಮಾತಾಡ್ಕೊಂಡು ಬಂದಿದ್ವಿ. ಅವ್ರ ಈಗ ಒಂದು 18ನೇ ತಾರೀಕು ಈ ಪೆನ್ನಾರ್ ನದಿ ಸಂಬಂಧಪಟ್ಟಂತೆ ತಿರ್ಗಾ ನಮ್ಮನ್ನ ಆಂಧ್ರ ಸಿಎಂ, ಇದು ತಮಿಳ್ನಾಡವ್ರನ್ನ ಮಿನಿಸ್ಟರ್ ನನ್ನ ಕರೆದಿದ್ದಾರೆ. ಆಗಕ್ಕೂ ಕೂಡ ಇದ್ರ ಬಗ್ಗೆ ನಾನು ಪ್ರಸ್ತಾವನೆ ಮಾಡ್ತೀನಿ. We are at it. ಇದು ಅವ್ರೇನ್ ಕೇಳಿದ್ದಾರೆ, ಇದು ನಿಜವಾಗ್ಲೂ 30 TMC loss ಆಗ್ತಾ ಇರೋದಂತೂ ಸತ್ಯ. ಈ ನೀರು ವೇಸ್ಟ್ ಆಗ್ತಾ ಇರೋದು ಸತ್ಯ. ಇದನ್ನ ಉಳಿಸಿ ರೈತರಿಗೆ ಯಾವ ರೀತಿ ಸಹಾಯ ಮಾಡಬೇಕು ಅಂತ we are
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.